ಈಗ ಬರ್ತಾ ಇದೆ ನೋಡಿ ಸುದ್ದಿ, KSCA ಮತ್ತು RCBಯಿಂದ ಸಂತಾಪ ಸೂಚನೆ ಅಂತ. ಅಭಿಮಾನಿಗಳ ಜೀವಹಾನಿಯಿಂದ ತೀವ್ರ ಹಾನಿಯಾಗಿದೆ, ಕುಟುಂಬಸ್ಥರಿಗೆ ದುಃಖ ಭರಿಸುವ ಶಕ್ತಿಯನ್ನು ನೀಡಲು ಪ್ರಾರ್ಥನೆ. ಮೃತರ ಕುಟುಂಬಕ್ಕೆ RCB KSCA 5 lakh ಪರಿಹಾರ ಅಂತ ಮಾಧ್ಯಮ ಪ್ರಕಟಣೆ. ಮಾಧ್ಯಮ ಪ್ರಕಟಣೆ. ಘಟನೆ ಆಯಿತು, ಏನೇನಾಯಿತು ಇವತ್ತು ಅನ್ನೋದನ್ನು ಹೇಳ್ತಾ ಇದ್ದೆ ನಾನು ನಿಮಗೆ. ಚಿನ್ನಸ್ವಾಮಿ ಸ್ಟೇಡಿಯಂನ ಗೇಟ್ ನಂಬರ್ 17, 18, 19 ಮತ್ತು 21. ಅತಿ ಹೆಚ್ಚು ಹಾನಿ 17ನಲ್ಲಾಗಿದೆ ಅಂತ ಒಂದು ರಿಪೋರ್ಟು, 21ನಲ್ಲಿ. ಇದೇನು ನೋಡ್ತಾ ಇದ್ದೀರಲ್ಲ, ಇದು ಕಾಲ್ತುಳಿತದಿಂದ ಜನ ಮೃತಪಟ್ಟ ನಂತರದ ಸಂಭ್ರಮಾಚರಣೆ. ಇದು ಆ ನಂತರದ ಸಂಭ್ರಮಾಚರಣೆ. 2 ತಾಸು ನಡಿಬೇಕಾಗಿತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಸಂಭ್ರಮಾಚರಣೆ. ಕಾಲ್ತುಳಿತ ಆಗಿ 11 ಜನ ಮೃತಪಟ್ಟ ನಂತರದ ಸಂಭ್ರಮಾಚರಣೆ. 2 ತಾಸಿತ್ತು ಇದು ಪ್ಲಾನು. ಅದೇನು ದೇವ್ರ ಬುದ್ಧಿ ಕೊಟ್ಟನೋ 15 ನಿಮಿಷಕ್ಕೆ ಮುಗಿಸಿದ್ದಾರೆ. ಇದಾದಾಗ ಹೊರಗಡೆ ಆಂಬ್ಯುಲೆನ್ಸ್ಗಳು ಓಡಾಡ್ತಿದ್ವು. ಮುಖ್ಯಮಂತ್ರಿಗಳು ಬೌರಿಂಗ್ ಹಾಸ್ಪಿಟ್ಲಿಗೆ ಬಂದರು, ಉಪಮುಖ್ಯಮಂತ್ರಿಗಳು ಬಂದರು, ವಿಪಕ್ಷ ನಾಯಕರು ಬಂದರು, ವಿಪಕ್ಷದ ರಾಜ್ಯಾಧ್ಯಕ್ಷರು ಬಂದರು. ಯಾರ್ಯಾರು ಏನೇನೋ ಮಾತಾಡಿದಾರೆ ಅಲ್ಲಿ, ಕೇಳಿಸ್ಕೊಳ್ಳಿ.
ನಾನು ಸತ್ತ ಕುಟುಂಬದ ವಾರಸುದಾರರಿಗೆ, ಯಾಕಂದರೆ ವಿಶೇಷವಾಗಿ ಹೆಚ್ಚು ಜನ ಸತ್ತಿರೋರು ಎಲ್ಲ ಯುವಕರೇ. ಇವತ್ತು.
I think this is not a controllable crowd. Actually, I apologize for all the people of Karnataka and Bangalore. We wanted to do a procession, but the crowd was very uncontrollable. We dropped that procession. So I appeal to excuse us, even from the Vidhan Soudha till here, though the rain came and the crowd was uncontrollable. The police also was finding very difficult, so we stopped the procession. We brought a
ಬಹಳ ದೊಡ್ಡ ದುರಂತ ಇವತ್ತು ನಡೆದಿದೆ. ನಿನ್ನೆ RCB finals ಗೆದ್ದಾಗಲೇ ಇಡೀ ದೇಶದಲ್ಲಿ ಸಂಭ್ರಮಾಚರಣೆ ಆಯಿತು. ರಾಜ್ಯದಲ್ಲೂ ಕೂಡ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಸಂಭ್ರಮವನ್ನು ಆಚರಣೆ ಮಾಡಿದ್ದಾರೆ. ಆದರೆ ದುರಂತ ಅಂತ ಹೇಳಿದ್ರೆ, ಇಂಥ ವಿಜಯೋತ್ಸವ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಸ್ವಲ್ಪ ವಿವೇಚನೆಯಿಂದ ನಡ್ಕೊಳ್ಬೇಕಾಗಿತ್ತು. ರಾಜ್ಯ ಸರ್ಕಾರ ಇದು ಏಕಾಏಕಿ ಇವತ್ತನೇ ಯಾವುದೇ ಒಂದು ಪೂರ್ವ ತಯಾರಿ ಇಲ್ಲದೇನೆ ಇವತ್ತು ಸಂಭ್ರಮಾಚರಣೆ ಆಯೋಜನೆ ಮಾಡಬೇಕಾಗಿತ್ತ ಅಂತೇಳಿ ಒಂದು ಕ್ಷಣ ಯೋಚನೆ ಮಾಡಬೇಕಾಗಿತ್ತು. ಬಹಳ ಅನ್ಯಾಯ ಅಂತ ಹೇಳಿದ್ರೆ, ಇವತ್ತು ವಿಧಾನಸೌಧದ ಮುಂದೆ ಸಂಭ್ರಮಾಚರಣೆ ನಿಮಗೆ ಗೊತ್ತಿರೋ ಪೊಲೀಸರು ಅನುಮತಿನೂ ಕೂಡ ಕೊಟ್ಟಿರಲಿಲ್ಲ. ಪೊಲೀಸರು ಯಾವುದೇ ಕಾರಣಕ್ಕೂ ವಿಧಾನಸೌಧದ ಮುಂದೆ ಸಂಭ್ರಮಾಚರಣೆ ಬೇಡ, ನಾವು ಕ್ರೌಡ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತೇಳಿ ಪೊಲೀಸ್ ಹಿರಿಯ ಅಧಿಕಾರಿಗಳು ಹೇಳಿದ್ರು ಸಹ ಮಾನ್ಯ ಮುಖ್ಯಮಂತ್ರಿಗಳು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಒತ್ತಾಯ ಮಾಡಿ ಆಗ್ಲೇಬೇಕು ಅಂತೇಳಿ ಆದೇಶ ಮಾಡಿದ್ಮೇಲೆ, ಒತ್ತಾಯ ಮಾಡಿದ್ಮೇಲೆ ವಿಧಾನಸೌಧದ ಮುಂದೆ ಇವತ್ತು ಸಂಭ್ರಮಾಚರಣೆ ಕಾರ್ಯಕ್ರಮ ಮಾಡೋಂಥ ಪ್ಲಾನಿಂಗ್ ಆಯ್ತು. ಮತ್ತೆ ನೀವು ಒಂದು ಕ್ಷಣ, ನೀವು ಮಾಧ್ಯಮದವರು ಒಂದು ಕ್ಷಣ ನೋಡಿ, ಅಲ್ಲಿ ಹೆಣ್ಮಕ್ಳುಗಳು ಏನು ಬ್ಯಾರಿಕೇಡ್ ಇತ್ತು, ಅಲ್ಲಿ ಪರದಾಡ್ತಾ ಇದ್ರು, ಚಪ್ಪಲಿ ಎಸ್ತಿದ್ದಾರೆ. ವಿರಾಟ್ ಕೊಹ್ಲಿನೂ ಕೂಡ ಬೇಜಾರು ಮಾಡ್ಕೊಂಡು ಬಸ್ ಹತ್ಕೊಂಡು ಹೊರಟಿದ್ರು. ಎಲ್ಲ ಇವ್ರ ರಾಜಕಾರಣಿಗಳು, ಮುಖ್ಯಮಂತ್ರಿಗಳು, ಮಂತ್ರಿಗಳು, ಇವರ ಅಧಿಕಾರಿಗಳು ಮಕ್ಕಳು ಅಲ್ಲಿ ಆಟೋಗ್ರಾಫ್ ತೆಗೆದುಕೊಳ್ಳಕ್ ಹೋಗಿ ಈ ರೀತಿ ಯಾವ ಇವತ್ತು ರಾಜ್ಯ ಇಡೀ ದೇಶದಲ್ಲಿ ಸಂಭ್ರಮಾಚರಣೆ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ.
ಸಾವಿನ ಬಳುವಳಿ. ಗೆಲುವು ನಿನ್ನೆ ಆಗೋಯ್ತು, ಎಲ್ಲ ಸೆಲೆಬ್ರೇಷನ್ ಆಯ್ತು. ಇವತ್ತೇ ಮಾಡಬೇಕು ಅನ್ನೋದೇನಿತ್ತು? ನಿನ್ನೆ ರಾತ್ರಿ ಪೊಲೀಸರು ಕೇಳಿದಾಗ ಪರ್ಮಿಷನ್ ಕೊಟ್ಟಿಲ್ಲ ಪೊಲೀಸರು. ಒಂದೇ ದಿನದಲ್ಲಿ 2 ಲಕ್ಷ ಜನನ ಕಂಟ್ರೋಲ್ ಮಾಡಕ್ ಸಾಧ್ಯನೇ ಇಲ್ಲ ಅಂತ ಮಾತು ಹೇಳಿದ್ದಾರೆ. ಬೈ ಫೋರ್ಸ್ ಒತ್ತಡ ಹಾಕಿ ಇವತ್ತು ಈ ಸಾವಿಗೆ ನೇರ ಕಾರಣ ಸರ್ಕಾರನೇ. ಇಷ್ಟೊಂದು ಜನ ಏಟ್ ಬಿದ್ದಿದೆ. ಈ ಮಕ್ಕಳೆಲ್ಲ ಸತ್ತಿರೋರು ಈ ದೇಶದ ಭವಿಷ್ಯ ನಿರ್ಮಾಣ ಮಾಡೋ ಮಕ್ಕಳು. ಅದಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ, ಅವ್ರ ಜೀವಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ಇವತ್ತು ಮುಖ್ಯಮಂತ್ರಿಗಳ ವಿಡಿಯೋ ಕಾನ್ಫರೆನ್ಸ್ ನಾನು ನೋಡಿದೆ, ನಾನು ಪ್ರೆಸ್ ಮೀಟಲ್ಲಿ 10 ಲಕ್ಷ ಕೊಟ್ಟಿದ್ದಾರೆ. ಯಾವ ಪುರುಷಾರ್ಥಕ್ಕೋಸ್ಕರ ಕೊಟ್ಟಿದ್ದಾರೆ? ಎಲ್ಲ ಸೇರಿಸಿದ್ರು 1 ಕೋಟಿ ಆಗಲ್ಲ.
ಎಲ್ಲ ಸೇರಿಸಿದ್ರು 1 ಕೋಟಿ ಆಗಲ್ಲ. ಅಟ್ಲೀಸ್ಟ್ ನಿಮ್ಮ ಕರುಣೆ.
ಈ ಘಟನೆ ಸರ್ಕಾರಕ್ಕೆ ಮುಂದಾಲೋಚನೆಯ ಕ್ರಮವಿಲ್ಲದೆ, ಯಾವುದೇ ಮೆಷರ್ಸನ್ನು ಮೊದಲೇ ಯೋಚನೆ ಮಾಡದೆ ದಿಢೀರಂತ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರದಿಂದ ಆಗಿರ್ತಕ್ಕಂಥದ್ದು. ಇದರ ಜವಾಬ್ದಾರಿಯನ್ನು ಸರ್ಕಾರವೇ ಹೊರಬೇಕು. ಯಾಕೆಂತಂದರೆ ಜೀವಗಳಿಗೆ ಬೆಲೆ ಇದೆ, ಆದರೆ ಈ ಸರ್ಕಾರದಲ್ಲಿ ಜೀವಗಳಿಗೆ ಬೆಲೆ ಇಲ್ಲ ಅಂತ ನನಗೆ ಮೊದಲಿಂದ ಅನಿಸಿದೆ. ಯಾವುದೇ ಸಂದರ್ಭದಲ್ಲಿ ಈ ರೀತಿಯ ವಿಜೃಂಭಣೆಯ ಆಚರಣೆಗಳು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೊದಲೇ ನಿಮಗೆ ಗೊತ್ತಿರಬೇಕು, ರಾತ್ರಿ 2 ಗಂಟೆ 3 ಗಂಟೆಯವರೆಗೂ ಜನ ರಸ್ತೆಯಲ್ಲಿ ವಿಜೃಂಭಣೆ ಆಚರಿಸಿದ್ದಾರೆ. ಅಂದಮೇಲೆ ಮರುದಿನವೇ ಅದೇ ಜನ ಯಾವ ರೀತಿ ರಿಯಾಕ್ಷನ್ ಕೊಡ್ತಾರೆ ಅನ್ನೋದು ಸರ್ಕಾರಕ್ಕೆ ಪ್ರಜ್ಞೆ ಇರಬೇಕಾಗಿತ್ತು. ಆದರೆ ಇದೊಂದು ಅನಾಹುತ. ಈಗ ನಾನು ಹೆಚ್ಚಿಗೇನು ಮಾತನಾಡಲಾರೆ. ಇದರ ಜವಾಬ್ದಾರಿಯನ್ನು ಈ ಸರ್ಕಾರ ಬರಬೇಕು. ತಕ್ಷಣ ಒಂದು ಜುಡಿಷಿಯಲ್ ಎನ್ಕ್ವೈರಿ ಆಗಬೇಕು. ಯಾರ್ಯಾರು ಇದರಲ್ಲಿ ತಪ್ಪಿತಸ್ಥರಾಗಿದ್ದಾರೆ ಅವರ ವಿರುದ್ಧ ಕ್ರಮ ಆಗಬೇಕು.
ನೀವಿಲ್ಲಿಟ್ಟು ಅವನ್ನ ಅಲ್ಲಿ ಮಲಗಿಸಿ ನನ್ನನ್ನು ಇಲ್ಲಾಗಿ ನಾವು ಒಂದು ಅವರ್ ಬಿಟ್ಟು ಅವನು ಇರ್ತಿರ್ಲಿಲ್ಲ. ಒಬ್ಬ ಒಬ್ಬ ಮಗನ ಸಾಕೊಂಡಿದ್ದೀನಿ, 22 ವರ್ಷ ಅವನಿಗೆ ತುತ್ತು ಕೊಟ್ಟು ಸಾಕಿ ಇವತ್ತು ನಿಮ್ಮ ಒಂದು ಧೋರಣೆಯಿಂದ ಇಲ್ಲಿ ಬೀದಿನಲ್ಲಿ ಹೆಣ ಆಗಕ್ಕೆ ಮಾಡಿಬಿಟ್ಟೆ. ನನಗೆ ಹೇಳ್ದೆ ಕೇಳ್ದೆ ಬಂದಿದ್ದೆ. ದಯವಿಟ್ಟು ಅವನನ್ನ ಇವಾಗನೇ ನನಗೊಂಚೂರು ಮಾಡಿ ಕಳಿಸ್ಕೊಡಿ. ಆಗದು ಆಗೋಗ್ಬಿಟ್ಟಿತ್ತೆ. ಬರೋದು ಹೋಗೋದು ನಿಮಗೆ ಎಷ್ಟು ಕೋಟಿ ಜನಗಳಿದ್ದಾರೆ, ನನಗಾಗಲ್ಲ.
ಕುಟುಂಬದವರ ಆಕ್ರಂದನವನ್ನು ನೋಡೋದಕ್ಕಾಗೋದಿಲ್ಲ ರೀ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.